Davanagere ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಇಂದು ಅಂಜುಮಾನ್ ಇಸ್ಲಾಮಿಯ ಆಡಳಿತ ಮಂಡಳಿ ವತಿಯಿಂದ ನಗರದ ಉಪತಹಶೀಲ್ದಾರ್ ಬಿಎಂ ಶಶಿಧರಯ್ಯರವರಿಗೆ ಮನವಿ ಸಲ್ಲಿಸಲಾಯಿತು. ವಿಷಯವೇನೆಂದರೆ, ಇತ್ತೀಚೆಗೆ ಜೀ ಸಿನಿಮಾ ವಾಹಿನಿಯಲ್ಲಿ ಹಮಾರಾ ಬರಾಹ್ ಎಂಬ ಚಲನಚಿತ್ರದ ಟ್ರೇಲರ್ ಬಿಡುಗಡೆಯಾಗಿದ್ದು, ಇದರಲ್ಲಿ ಇಸ್ಲಾಂ ಧರ್ಮ ಬಗ್ಗೆ ಪ್ರಚೋದನಾತ್ಮಕವಾಗಿ ಮತ್ತು ಅವಹೇಳನಕಾರಿಯಾಗಿ ಚಿತ್ರಿಸಲಾಗಿದೆ. ಅದರಲ್ಲಿ ಇಂತಹ ಚಲನಚಿತ್ರಗಳಿಗೆ ಅನುಮತಿ ನೀಡಿದ್ರೆ ಧರ್ಮ ಮತ್ತು ಜಾತಿಗಳ ಮಧ್ಯ ದ್ವೇಷ ಹುಟ್ಟುತ್ತೆ. ದೇಶದಲ್ಲಿ ಒಂದು ಧರ್ಮವನ್ನ ಉದ್ದೇಶಪೂರ್ವಕವಾಗಿ ಗುರಿಯಾಗಿಸಿ ಕೋಮು ಸೌಹಾರ್ದತೆಗೆ ಧಕ್ಕೆ ಉಂಟು ಮಾಡಿ ದೇಶದಲ್ಲಿ ಅಶಾಂತಿ ಉಂಟು ಮಾಡುವುದು ಹಾಗೂ ಇಸ್ಲಾಂ ಧರ್ಮದ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವುದು ಒಂದು ಷಡ್ಯಂತ್ರ. ಚಲನಚಿತ್ರಗಳು ದೇಶದ ಎಲ್ಲ ಸಮಾಜಗಳಿಗೆ ಮಾರ್ಗದರ್ಶನವಾಗಬೇಕು, ಅದನ್ನು ಬಿಟ್ಟು ಧರ್ಮಗಳ ಮಧ್ಯೆ ದ್ವೇಷ ಹುಟ್ಟಿಸೋದಲ್ಲ. ಆದ್ದರಿಂದ ಹಮಾರ್ ಬಾರಾಹ್ ಎಂಬ ವಿವಾದಾತ್ಮಕ ಸಿನಿಮಾವನ್ನ ದೇಶದಾದ್ಯಂತ ಬಿಡುಗಡೆ ಮಾಡದೆ ಬ್ಯಾನ್ ಮಾಡಲು ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮೌಲಾನಾ ಖಾಜಿ ಸೈಯದ್ ಶಂಶುದ್ದೀನ್ ಸಾಹೇಬ್ ಬರ್ಖಾತಿ, ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸೈಯದ್ ಎಜಾಜ್ ಅಹಮದ್, ಸೈಯದ್ ಆಸಿಫ್ ಜೂನಿದಿ, ಫಯಾಜ್ ಅಹಮದ್, ಎಸ್ಎಂ ಸಾದಿಕ್, ದೋಸ್ತಾನ Syed Basheer, R C Javed Rehman, T Roshan Zameer, H Noorulla ಸೇರಿದಂತೆ ಇನ್ನೂ ಅನೇಕ ಹಿರಿಯ ಮುಖಂಡರು ಹಾಗೂ ಧರ್ಮಗುರುಗಳು ಉಪಸ್ಥಿತರಿದ್ದು ನಮ್ಮ ಎಬಿ ವಾಹಿನಿಯೊಂದಿಗೆ ಮಾತನಾಡಿ ಮಾಹಿತಿ ನೀಡಿದರು. ವರದಿ Syed Shameer, A B news Kannada, Harihara.
रहमतुल्लाहि वबरकातुहू। आज हरिहर के अंजुमन इस्लामिया के ज़िम्मेदारान, सदर और अराकीन, शहर हरिहर के मसाजिद के मुतवल्ली ज़िम्मेदारान, उलमाए कराम यहाँ इसलिए जमा हुए हैं कि हमारे मुल्क हिंदुस्तान में एक अफसोसनाक फिल्म रिलीज़ होने वाली थी और जिसको कर्नाटक में तो बैन किया गया, मगर पूरे मुल्क में।
ಅವಹೇಳನಕಾರಿ ವಿಚಾರ ಬಗ್ಗೆ ಫಿಲ್ಮ್ ಇಂಡಸ್ಟ್ರಿಯನ್ನು ಯೋಚನೆ ಮಾಡಿ, ಯಾಕಂದರೆ ಹೇಳಿದರೆ ಯಾವುದೇ ಒಂದು ಧರ್ಮ ಇರಲಿ, ಯಾವುದೇ ಒಂದು ಸಮಾಜ ಇರಲಿ, ಯಾವುದೇ ಸಮುದಾಯಕ್ಕೆ ಧಕ್ಕೆ ಬರಲ ಬರಲಿಲ್ದಂಗೆ ಚಿತ್ರಗಳನ್ನು ಬಿಡುಗಡೆ ಮಾಡಬೇಕು. ಈ ಚಿತ್ರವನ್ನು ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡಬೇಕು ಅಂತಂತಂತ ಹೇಳಿ ಈ ನಾವೆಲ್ಲರೂ ಸೇರಿ.